ಸುಧಾ, ಗಿರಿ ಹೋಗುತ್ತಿರುವ ಟ್ರೈನ್ ಆಕ್ಸಿಡೆಂಟ್ ಆಗಿದೆಂತೆ, ನ್ಯೂಸಲ್ಲಿ ಹೇಳ್ತಾ ಇದ್ದಾರೆ. ಆ ವಿಷಯ ನಿಮಗೆ ಗೊತ್ತಾಯ್ತಾ? ಅದಕ್ಕೆ ಅಳ್ತಾ ಇದ್ದೀರಾ?
ಏನು ಆಕ್ಸಿಡೆಂಟಾ? ರಾಣಿ, ರಾಣಿ, ಏನಾಯಿತು?
ಅಯ್ಯೋ ದೇವ್ರ, ಏನಾತಪ್ಪ ನನ್ನ ಮಗಳ ಜೀವನ. ರಾಣಿ, ರಾಣಿ ಹೇಳುವ, ರಾಣಿ ಹೇಳುವ. ಯಾಕೆ ಹಿಂಗಾತ್ರಿ ಬೀಗ್ರ? ಆ ದೇವ್ರಿಗೆ ನನ್ನ ಮಗಳು ನಿಮ್ಮ ಮಗ ಸುಖವಾಗಿರೋದು ಇಷ್ಟ ಆಗಲಿಲ್ಲ ಅನ್ನಿಸ್ತೈತ್ರಿ. ಎಂಥ ಟೈಮ್ ಬಂತ್ರಿ ನಮಗ, ಇದನ್ನೆಲ್ಲ ಹೆಂಗೆ ಕಣ್ಣಿಲ್ಲ ನೋಡೋದ್ರಿ?
ನೀವೇನು ಭಯ ಪಡಬೇಡ್ರಿ, ನಾ ಡಾಕ್ಟ್ರಿಗೆ ಫೋನ್ ಮಾಡೀನಿ, ಅವ್ರು ಈ ಸದ್ಯ ಬರಾಕತ್ತಾರ. ಏನು ಮಾಡೋದು, ನಮ್ಮ ನಶೀಬನ ಹಿಂಗೈತಿ. ನಾ ಈಗ ಅಲ್ಲಿ ಆಕ್ಸಿಡೆಂಟ್ ಆದಲ್ಲಿ ಫೋನ್ ಹಚ್ಚಿ ವಿಚಾರ್ಸೀನ್ರಿ, ಅದು ಇನ್ನು ಹುಡ್ಕಾಕತ್ತಾರ. ಏನಾಕತ್ತೆ ನೋಡೋಣ. ನನ್ನ ಮಗಗೆ ಏನೂ ಆಗದಿದ್ರೆ ಅಷ್ಟ ಸಾಕು.
ಅವ್ವ, ಅತ್ತೇರಿ, ಏನೂ ಆಗಂಗಿಲ್ಲ. ಗಿರಿ ಆರಾ ಆರಾಮಾಗಿ ಮನೆಗೆ ಬರ್ತಾನೆ. ನೀವೇನೂ ಚಿಂತೆ ಮಾಡಕ್ಕೆ ಹೋಗಬೇಡ್ರಿ. ಹಂಗೆ ಏನಾರ ಆಗೈತಿ ಅಂತ ನೀವು ಚಿಂತೆ ಮಾಡಕ್ಕೆ ಹೋಗಬೇಡ್ರಿ. ನಿಮ್ಮ ಆಶೀರ್ವಾದ ಅವ್ನ ಮ್ಯಾಗಿರಲಿ. ನಾವೆಲ್ಲರೂ ಸೇರಿ ದೇವ್ರ ಹತ್ರ ಬೇಡ್ಕೊಳ್ಳೋಣ. ಅವ್ನಿಗೇನೂ ಆಗಂಗಿಲ್ಲ, ಅವ್ನು ಬಂದ ಬರ್ತಾನೆ ಮನೆಗೆ. ಆ ನಂಬಿಕೆ ನನಗೆ ಐತಿ. ನೀವು ಎಲ್ಲರೂ ಸಮಾಧಾನ ಮಾಡ್ಕೋರಿ. ಈಕಿಗೆ ಬೇರೆ ಹಿಂಗಾಗೈತಿ, ನನಗೆ ಕೈ ಕಾಲ ಆಡವಲ್ಲು.
ಇಷ್ಟರಲ್ಲೇ ಗೊತ್ತಾಗುತ್ತೆ ರಾಣಿ ಗಿರಿನ ಎಷ್ಟು ಲವ್ ಮಾಡ್ತಾಳೆ ಅಂತ. ನಾನು ಅವನಿಗೆ ಆಕ್ಸಿಡೆಂಟ್ ಆಗಿದೆ ಅಂತ ಹೇಳಿದ ತಕ್ಷಣ ಅವಳು ತಲೆ ಸುತ್ತಿ ಬಿದ್ದು ಹೋದ್ಲು. ಪಾಪ, ನಾನು ಬೇರೆ ಇಷ್ಟು ದಿವಸ ಇವಳಿಗೆ ಕಾಟ ಕೊಟ್ಟೆ. ಅಯ್ಯೋ ದೇವರೇ, ಹೇಗಾದರೂ ಮಾಡಿ ಗಿರಿಯನ್ನು ಬದುಕಿಸಿ ಬಿಡು ತಂದೆ, ದಯವಿಟ್ಟು. ಇವಳ ಸಂಕಟ ನನ್ನ ಕೈಯಲ್ಲಿ ನೋಡೋಕ್ಕಾಗ್ತಿಲ್ಲ, ಪ್ಲೀಸ್ ದೇವ್ರೆ. ಯವ್ವ, ನಾ ಯಾರಿಗೆ ಹೇಳ್ರಿ, ನಾ ಏನು ಮಾಡ್ಬಾರ್ದು ಪಾಪ ಮಾಡಿದ್ನೋ ಏನಾರ. ಯವ್ವ, ನಾನು ಬಂಗಾರ ಅಂತ ಮಗನ ಕಳ್ಕೊಂಡು ಕುಂತೇನೆ ಯವ್ವ. ಈ ಹುಡುಗಿ ಜೀವನನೂ ಹಾಳಾತ್ರೆ. ನಾನು ಇನ್ನೊಬ್ಬ ಮಗನೂ ನಮ್ಮನ್ನು ಬಿಟ್ಟು ಹೋದ. ಆ ದೇವ್ರಿಗೆ ಅಷ್ಟೊಂದು ಸಿಟ್ಟಿತ್ತಂದ್ರೆ ನನ್ನ ಕರ್ಕೋಬಾರ್ದೇನೋ ಯವ್ವ. ಕಣ್ಣು ಮುಚ್ಚಿ ತಣ್ಣಗೆ ಹೊಕ್ಕಿದ್ದೀನಿ ಯವ್ವ. ನನ್ನ ಮಗನ ಕಳಿಸಿನ ಹೆಂಗಿರ್ಲಿ ಯವ್ವ, ನನಗೇನು ತಿಳಿವಲ್ದ್ರೆ.
ಗೌಡ್ರೇ, ಗೌಡ್ರೇ. ಓ, ಡಾಕ್ಟ್ರ್ ಬಂದರು.
ಬನ್ನಿ ಡಾಕ್ಟರ್, ನೋಡಿ ಇವಳೇ ಪೇಷಂಟು, ತಲೆ ಸುತ್ತಿ ಬಿದ್ದಿದ್ದಾರೆ. ಏನಾಗಿದೆ ಅಂತ ಸ್ವಲ್ಪ ಚೆಕ್ ಮಾಡಿ ಹೇಳಿ. ಹೌದ್ರಿ ಡಾಕ್ಟ್ರೇ, ಏನಾಗೈತೆ ನೋಡಿ ಹೇಳ್ರಿ.
ಅಲ್ಲ, ತಲೆ ಸುತ್ತಿ ಬಿದ್ದರೆ ನೀವೆಲ್ಲ ಹೀಗೆ ಕಳ್ತಿದ್ದೀರಾ? ಏನೂ ಆಗಿರಲ್ಲ, ನಾನು ಬಂದಿದ್ದೀನಿ ತಾನೇ, ನಾನು ನೋಡ್ತೀನಿ.
ನೀವು ಸ್ವಲ್ಪ ಹೊತ್ತು ಎಲ್ಲರೂ ಹೊರಗಿರ್ರಿ, ನಾನು ಚೆಕ್ ಮಾಡಿ ಹೇಳ್ತೇನೆ.
ಆಂಟಿ ಬನ್ನಿ, ಆಚೆ ಹೋಗೋಣ. Don't worry, ಏನೂ ಆಗಲ್ಲ.
ನೋಡ್ರಿ, ಚಂದಾಗ ನೋಡ್ರಿ ಡಾಕ್ಟ್ರ, ಏನಾಗೈತಂತ. ಪಾಪ, ಅದು ನನ್ನ ಮಗಗ ಆಕ್ಸಿಡೆಂಟ್ ಆಗೈತ್ರಿ. ಅದನ್ನು ಕೇಳಿದ ತಕ್ಷಣ ಆಕೆ ತಲೆ ತಿರುಗಿ ಬಿದ್ದಾಳ. ಅಲ್ಲ, ಅವಂಗೆ ಏನಾಗೈತಂತೂ ನಮಗೂ ಗೊತ್ತಾಗ್ವಲ್ದು. ಇಲ್ಲಿ ಈಕಿನ್ ನೋಡೋನು ಅಲ್ಲ ಅವ್ನು ನೋಡೋನು, ನಮಗೂ ಏನೂ ತಿಳಿವಲ್ದಾಗೈತಿ. ಅಟ್ಟ ನೋಡಿ ಏನಾಗೈತಂತ ಹೇಳ್ರಿ. ಹೌದ್ರಿ ಗೌಡ್ರ, ಪಾಪ ನೀವು ಚಂದಾಗಿ ವಿಚಾರಿಸ್ರಿ ಗೌಡ್ರ, ಏನಾಗಿತ್ತಂತ ಹೇಳಿ. ಇವ್ರ ಚಿಂತೆ ಬಿಡ್ರಿ, ನಾನು ನೋಡ್ಕೋತೇನೆ. ನೀವು ಅಲ್ಲಿ ಹೋಗಿ ಬಂದು ಬಿಡ್ಬೇಕಾಗಿತ್ತು ರೀ. ಏನಾಗಿತ್ತೋ ಏನೋ, ದೇವ್ರ ಪುಣ್ಯದಲ್ಲೇ ನಿಮ್ಮ ಮಗಗೆ ಏನೂ ಆಗಬಾರ್ದಂತ ಬಯಸ್ತೇನೆ ರೀ ನಾನು. ಈಗ ಹೋಗ್ಬೇಕಂದ್ರ ಇಲ್ಲಿಕ್ಕಿ ಹಿಂಗಾಗ್ಯಾಳ, ಹೂವ ಕೈ ಕಾಲು ಆಡ್ವಲ್ಲು ರೀ. ಈಗ ಏನಾಗೈತೆ ನೋಡಿ ನೀವು ಹೇಳ್ರಿ, ನಾ ಆಮೇಲೆ ಹೊಂಟು ಬಿಡ್ತೇನೆ. ಹೋ, ಗುಡ್ ನ್ಯೂಸ್, ಇವಳು ಪ್ರೆಗ್ನೆಂಟ್ ಆಗಿದ್ದಾಳೆ. ಓಕೆ, ಈ ವಿಷಯ ಮೊದಲು ಮನೆಯವ್ರಿಗೆ ಹೇಳಬೇಕು. ವಿಶಾಲು, ವಿಶಾಲು, ಇವತ್ತ ಹ್ಯಾಂಗಿದ್ರು ನಮ್ಮ ಮನೆಗೆ ಯಾರೂ ಇಲ್ಲ. ನಮ್ಮವ್ವ, ನನ್ನ ಮಗ, ನನ್ನ ಹೆಂಡತಿ ಎಲ್ಲರೂ ನನ್ನ ಹೆಂಡತಿ ತವ್ರ ಮನೆಗೆ ಹೋಗಾರ. ಇವತ್ತು ವಿಶಾಲ ಜೊತೆ ಜಮ್ ಅಂತ ಇರ್ಬೇಕಂತ ಬಂದೀನಿ. ಎಲ್ಲೂ ಕಾಣಿಸ್ತಾನೆ ಇಲ್ಲಲ್ಲ. ವಿಶ್ ವಿಶ್ ವಿಶಾಲು, ವಿಶಾಲು ಡಾರ್ಲಿಂಗ್.
ಬೌ.
ಯಪ್ಪ, ಅಂಜ ಬಿಟ್ಟು ನೀವು ಮಾರಾಯ ನಾನು. ಏನು ಮಾಡತ್ತಿದ್ದಿ?
ಏನಿವತ್ತು ಸಾಹೇಬ್ರು ಎಷ್ಟು ಖುಷಿಯಾಗಿ ಬೆಳಗ್ಗೆ ಬೆಳಗ್ಗೆ ನನ್ನ ಮನೆಗೆ ಬಂದ್ಬಿಟ್ಟಿದ್ದೀರಾ?
ಯಾಕೆ ಬರಬಾರ್ದಿತ್ತ?
ಹಾಗೇನಿಲ್ಲ, ಸುಮ್ಮನೆ ಕೇಳಿದೆ. ಬನ್ನಿ ಕೂತ್ಕೊಳ್ಳಿ.
ಅದು ಅದು ವಿಶಾಲು, ಬೆಳಗ್ಗೆಯಿಂದ ಇಲ್ಲ, ನಿನ್ನೆ ರಾತ್ರಿಯಿಂದ ನಿನ್ನ ನೆನಪೇ ಆಗ್ತಾಯಿತ್ತು, ಅದಕ್ಕೆ ಬಂದ್ಬಿಟ್ಟೆ. ಇವತ್ತು ಹೆಂಗೋ ನೀನು ಆಫೀಸಿಗೆ ಬರಲ್ಲ ಅಂತ ನಿನ್ನೆನೇ ಹೇಳಿದ್ದಲ್ಲ, ಅದಕ್ಕೆ ನನಗೂ ಯಾಕೋ ಬೇಜಾರಾಗ್ತಿತ್ತು. ನಾನು ಆಫೀಸಿಗೆ ರಜೆ ಹಾಕಿ ಸೀದಾ ನಿನ್ನ ಮನೆಗೆ ಬಂದ್ಬಿಟ್ಟೆ.
ಹೌದಾ? ಏನು ಕೆಲಸ ಇತ್ತು ಇವತ್ತು? ನೀವ್ಯಾಕೆ ರಜೆ ಹಾಕಿದ್ರಿ?
ಏನೇ ವಿಶಾಲು ಹೀಗೆ ಕೇಳ್ತೀಯಾ? ತುಂಬ ದಿನ ಆಗಿತ್ತಪ್ಪ, ನಿನ್ನ ಸ್ವಲ್ಪ ವಿಚಾರಿಸ್ಕೊಳ್ಳೋಣ ಅಂತ ರಜೆ ಹಾಕಿ ಮನೆಗೆ ಬಂದ್ಬಿಟ್ಟಿದ್ದೀನಿ.
ಹೋಗಿಪ್ಪ, ನಂಗೆ ನಾಚಿಕೆ ಆಗತ್ತೆ. ಇದ್ದಕ್ಕಿದ್ದಂಗೆ ನೀವು ಯಾಕೆ ಹೀಗಾದ್ರಿ? ಮುಂಚೆ ಮುಂಚೆ ನಾನು ನಿಮ್ಮ ಹತ್ರ ಬಂದಷ್ಟು ದೂರ ದೂರನೇ ಹೋಗ್ತಿದ್ರಿ, ಇವಾಗೇನು ಇಷ್ಟು ಹತ್ರ ಬಂದು ಕೂತ್ಕೊಂಡಿದ್ರಾ?
ವಿಶಾಲು, ನೀನು ಹತ್ರ ಬಂದಾಗ ನಾನು ಹತ್ರ ಬರಲಿಲ್ಲ ಅಂತ ಈಗ ನೀನು ನನ್ನ ಹತ್ರ ಬರಲ್ವೇನೆ? ನನಗೆ ನನಗೆ ಮತ್ತೆ ನನಗೆ ನಿನ್ನ ಮೇಲೆ ಲವ್ ಆಗಿಬಿಟ್ಟಿದೆ. ಅದಕ್ಕೆ ನಿನ್ನ ಮೀಟ್ ಆಗೋಣ ಅಂತ ಓಡೋಡ್ಕೊಂಡು ಬಂದೆ. I love you Vishalu.
ಅಯ್ಯೋ ಹೋಗಿಪ್ಪ, ನಂಗೆ ತುಂಬ ನಾಚಿಕೆ ಆಗ್ತಿದೆ. ನೀವೇನು ನೀವು
ಏನೇ ನೀನು, ನಾನು ಇವತ್ತು ಆಫೀಸಿಗೆ ರಜೆ ಹಾಕಿ ನಿನ್ನ ಮುಖ ನೋಡೋಣ ಅಂತ ಬಂದರೆ ನೀನು ಆ ಕಡೆ ತಿರ್ಕೊಂಡು ಕೂತಿದೆಯಲ್ಲ. ನಾಚ್ಕೊಂಡಾಗ ಹೆಣ್ಮಕ್ಳು ಇನ್ನೂ ಮುದ್ದಾಗಿ ಕಾಣಿಸ್ತಾರೆ. ನೀನು ನನ್ನ ಕಡೆ ತಿರ್ಗು ಪ್ಲೀಸ್.
ಸರಿ, ಯಾವಾಗ ಮದುವೆ ಆಗ್ತೀರಾ ನನ್ನ?
ಏನು ಮದುವೆನಾ?
ರೀ, ಏನು ಯೋಚನೆ ಮಾಡ್ತಾ ಇದ್ದೀರಾ? ನಾನು ಕೇಳಿದ ಪ್ರಶ್ನೆಗೆ ನೀವು ಉತ್ತರನೇ ಕೊಡಲಿಲ್ಲ.
ನಾನೇನೋ ಒಂದು ಮದುವೆ ಆಗಿ ಮಗು ಇದೆ ಅನ್ನೋ ವಿಷಯ ಇವಳ ಹತ್ರ ಹೇಳೇ ಇಲ್ಲ. ಪಾಪ ಇನ್ನೂ ನನಗೆ ಮದುವೆ ಆಗಿಲ್ಲ ಅಂದ್ಕೊಂಡ್ಬಿಟ್ಟಿದ್ದಾಳೆ ಅನಿಸುತ್ತೆ. ಇದನ್ನು ಹೀಗೆ ಮೇಂಟೈನ್ ಮಾಡೋಣ. ಹ್ಞೂ ಏನೂ ಇಲ್ಲ ಕಣೆ, ಮದುವೆ ಆಗೋಣ, ಇನ್ನೂ ಟೈಮ್ ಇದೆಯಲ್ಲ. ನಾವಿಬ್ಬರು ಒಬ್ರಿಗೊಬ್ರು ಅರ್ಥ ಮಾಡಿಕೊಂಡು ಆಮೇಲೆ ಮದುವೆ ಆಗೋಣ, ಮನೇಲಿ ಹೇಳಿಬಿಟ್ಟು, ಆಯಿತಾ?
ಸರಿಪ್ಪ, ನೀವು ಹೆಂಗಂತೀರೋ ಹಾಗೆ. ಇವಾಗ ಏನು ಮಾಡೋಣ?
ಏನು ಮಾಡೋಣ ನೀನೇ ಹೇಳು.
ರೀ, ನಾವಿಬ್ಬರು ಆಚೆ ಹೋಗೋಣವಾ?
ಏನು ಆಚೆನಾ? ಬೇಡ ಬೇಡ ಬೇಡ, ಇವತ್ತು ನನ್ಗೆ ಆಚೆ ಎಲ್ಲ ಸುತ್ತಾಡಿ ಬೇಜಾರಾಗಿ ಮನೇಲಿ ಇರಬೇಕು ಅಂತ ಬಂದಿದ್ದೀನಿ. ಇವತ್ತು ಪೂರ್ತಿ ಮನೇಲೇ ಇರೋಣ, ಇನ್ನೊಂದು ದಿವಸ ಯಾವತ್ತಾದರೂ ಆಚೆ ಹೋದ್ರಾಯ್ತು.
ಬೆಳಗ್ಗೆಯಿಂದ ಸಂಜೆವರೆಗೂ ಏನು ಮಾಡೋದು ಮನೇಲಿ? ಆಚೆ ಹೋಗಿದ್ರೆ ಸುತ್ತಾಡ್ಕೊಂಡು ಊಟ ಮಾಡ್ಕೊಂಡು ಬರ್ಬೋದಾಗಿತ್ತು.
ಎಲ್ಲಿಂದ ಆಚೆ ಹೋಗೋದು? ಯಾರಾದರೂ ನೋಡಿ ನಮ್ಮ ಅವ್ವಂಗೆ ಹೇಳಿದ್ರೆ ನನ್ನ ಚರ್ಮ ಸುಲಿದು ಬಿಡ್ತಾಳೆ. ಮನೆಯಲ್ಲೇ ಮೇಂಟೈನ್ ಮಾಡಬೇಕು. ಹೌದು,
ನಾನು ನಿಮಗೆ ಕುಡಿಯೋಕೆ ಏನಾದರೂ ಮಾಡ್ಕೊಂಬರ್ತೀನಿ.
ಯವ್ವ, ಡಾಕ್ಟರ್ ಒಬ್ಬವ ನಿನ್ ಕತಕ ಹೊರಗೆ ಬರುವಲ್ಲ, ಏನಾಗೈತೆ ಇವನು ನನ್ನ ಮಗಳಿಗೆ? ಭಾಳ ಯಾಕೆ ನನಗೊಂಥರ ಸಂಕಟ ಆಗಕತ್ತೈತಿ. ತಂಗಿ, ರಾಕೇಶಿಗೆ ಫೋನ್ ಮಾಡ, ಅವ್ನು ಗೊತ್ತಿರಾಕಿಲ್ಲ ಇದೆಲ್ಲ, ಅವನು ಬರ್ಲಿ. ಹೋಗ್ರಿ ಅತ್ತಿ, ಫೋನ್ ಮಾಡಿ ಮಾಡಿ ಸಾಕಾಗಿ ಹೋತ್ರಿ. ನಿಮ್ಮ ಮಗ ಫೋನ ಎಲ್ಲಿಟ್ಟಿರ್ತಾನೋ ಏನೋ, ನಾ ಹಚ್ಚಿದಾಗ ಚಂದಾಗ ಫೋನ್ ಎತ್ತಿ ಮಾತಾಡಂಗೇ ಇಲ್ಲ ಅವರು. ಇವು ಕರೆ ಮಾಡಿದ ಚಂದಾದಾರರು ಬಿಸಿ ಆಗಿದ್ದಾರೆ ಬಿಸಿ ಆಗಿದ್ದಾರೆ ಅಂತ ಬರಾಕತ್ತೈತಿ. ಅದು ಯಾರ ಜೊತೆ ಮಾತಾಡಿ ಸೆಟ್ಟಾಕತ್ತಾನೋ ಏನು ಕತಿ ಆಯ್ತು.
ನನ್ನ ಹೆಂಡ್ತಿ ಬೇಕಿ ಫೋನ್ ಮಾಡ್ತಾಳಂತೇಳಿ ಫೋನ ಸೈಲೆಂಟ್ಗೆ ಹಾಕ್ಬಿಟ್ಟೇನೆ. ಆರಾಮ್ ಎಂಜಾಯ್ ಮಾಡ್ಬೇಕು ಇವತ್ತು, ಯಾವುದು ತೊಂದರೆ ಇಲ್ದಂಗೆ.
ಹೌದಾ, ಎಲ್ಲಿ ಹೋಗ್ಯಾನೋ ಏನು ಕತಿ ಆಯ್ತು. ಕೆಲಸ ಇದ್ದಾಗ ಸಿಗಂಗಿಲ್ಲ ತಗ. ಏನು ಹುಡುಗರು ಏನೋ ಖಾಲಿ ಪಿಲಿ ಇದ್ದಾಗ ಮನ್ಯಾಗ ಇರ್ತಾವು, ಕೆಲಸ ಇದ್ದಾಗ ಮನೆಯಿಂದ ಎಲ್ಲಾರು ಅಳಗಾಲ ಹೋಗಿರ್ತಾವ. ಇಂಥ ಸಿಚುವೇಶನ್ ಅವತ್ತಿದ್ರ ಪಾಡಕ್ಕಿತ್ತಿಲ್ಲ. ಈಗ ಇವ್ರೊಬ್ರು ಏನಂತ ಮಾಡ್ತಾರ ನಿಮ್ಮ ಅಪ್ಪಾರು? ಅವ್ರ ಜೊತೆ ಹೋಗಿ ಏನಾಗೈತಿ ಏನಿತ್ತ ಅಂತ ಒಂದ್ ಸ್ವಲ್ಪ ಕಿರಿಶನ್ ವಿಚಾರಿಸ್ಕೊಂಡ್ ಬಂದಿದ್ರ ಆಕಿತ್ತಿಲ್ಲ. ಅದನ್ನ ಬಿಡ್ತತಿ, ಎಲ್ಲರೂ ತಿರ್ಗಾಕ್ ಹೋಗತಿ. ಅವ್ರದ್ದು ಆಫೀಸ್ ನಂಬರ್ ಐತಲ್ಲ, ಅದಕ್ಕೆ ಹಚ್ಚು.
ಇಲ್ರಿ ಅತ್ತಿ, ಅವ್ರ ಆಫೀಸ್ ನಂಬರ್ ನನಗೆ ಗೊತ್ತಿಲ್ರಿ. ಡಾಕ್ಟರ್ರಿ, ಡಾಕ್ಟರ್ರಿ, ಏನಾಗೈತ್ರಿ ನನ್ನ ಮಗಳಿಗೆ? ಯಾಕೆ ಹಂಗೆ ಮಾಡ್ಕೊಂಡಾಳ್ರಿ?
ನೋಡ್ರಿ ಅಕ್ಕಾರ, ಗಾಬರಿ ಆಗಕ್ಕೆ ಹೋಗ್ಬೇಡ್ರಿ. ನಿಮ್ಮ ಮಗಳಿಗೆ ಏನೂ ಆಗಿಲ್ಲ, ಆಕಿ ಆರಾಮಾಗಿದ್ದಾಳ. ಸ್ವಲ್ಪ ಸುಸ್ತಾಗ್ಯಾಳ, ಅದಕ್ಕೆ ಒಂದು ಇಂಜೆಕ್ಷನ್ ಕೊಟ್ಟೇನಿ. ಇನ್ನೊಂದು ಐದು ಹತ್ತು ನಿಮಿಷನಾಗ ಆಕಿಗೆ ಎಚ್ಚರ ಆಕೈತಿ. ಒಂದಿಷ್ಟು ಗುಳ್ಗಿ ಬರ್ಕೊಡ್ತೇನೆ, ನೆನಪು ಮಾಡಿ ಈಗ ತಿನ್ನಿಸಿ, ಊಟ ಮಾಡಿ ಆಮೇಲೆ ಗುಳ್ಗಿ ಕೊಡ್ರಿ.